ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಸ್ವೀಟ್ ಪೂರಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೈದಾನ ನಾನು ಇಲ್ಲಿ ಒಂದು ನೂರು ಗ್ರಾಮ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಅದನ್ನು ನೀಟಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡಷ್ಟು ಮಿದ್ದಬೇಕು, ನೀಟಾಗಿ ಮಿದ್ದು ಅದನ್ನು ಕಲಿಸ್ಕೋಬೇಕು. ಇದು ರೆಸಿಪಿ ಬಂದು ನಾನು ಗೌರಿ ಗಣೇಶ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದದ್ದು. ಅದು ರೆಸಿಪಿ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟೆ ನಾನು ಗೌರಿ ಗಣೇಶ ಹಬ್ಬದ ವ್ಲಾಗಲ್ಲಿ ನಾನು ಇದನ್ನು ಹಾಕೋದಕ್ಕೆ ಹೋದರೆ ತುಂಬ ಲೆಂತಿ ಆಗಿಬಿಡುತ್ತೆ. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ನಾನು ಏನೇನು ತಿಂಡಿ ಮಾಡಿದ್ದೆ ಅದರದ್ದು ರೆಸಿಪಿ ವೀಡಿಯೋಗಳನ್ನು ಕೂಡ ನಾನು ಸಬ್ ಸಪ್ರೇಟಾಗಿ ನಾನು ಅಪ್ಲೋಡ್ ಮಾಡಿದ್ದೀನಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ನಿಜವಾಗ್ಲೂ ಒಳ್ಳೊಳ್ಳೆ ರೆಸ್ಪಾನ್ಸ್ ಬಂದಿದೆ ಆ ವೀಡಿಯೋಗಳಿಗೆ. ನಾನು ಅದಕ್ಕೆ ಆದಷ್ಟು ಯೂಸ್ಫುಲ್ ಆಗೋ ವೀಡಿಯೋಗಳನ್ನೇ ನಾನು ಮಾಡಿ ಹಾಕಬೇಕು ಅಂತ ಟ್ರೈ ಮಾಡ್ತಾನೇ ಇದ್ದೀನಿ ದಿನದಿಂದ ದಿನಕ್ಕೆ. ಶಕ್ತಿ ಮೀರಿ ಪ್ರಯತ್ನನ ಮಾಡೋದಕ್ಕೆ ಆಗೋದಿಲ್ಲ, ಎಷ್ಟು ನನ್ನ ಕೈಲಿ ಶಕ್ತಿ ಆಗುತ್ತೋ ಅಷ್ಟು ನಾನು ಪ್ರಯತ್ನನ ಮಾಡ್ತಾಯಿದ್ದೀನಿ. ಮತ್ತು ಇದು ಬಂದು ನೀಟಾಗಿ ಈ ರೀತಿಯಾಗಿ ಮೈದಾನ ಕಲಿಸ್ಕೋಬೇಕು. ಸ್ವಲ್ಪ ತೆಳು ಆದ್ರೂ ನಾವು ಚಿರೋಟಿ ರವೆ ಹಾಕಿರ್ತೀವಿ ಅಲ್ವಾ, ಅದು ನೀಟಾಗಿ ಹೊಂದ್ಕೊಳ್ಳುತ್ತೆ. ಈ ರೀತಿಯಾಗಿ ಕಲಿಸ್ಬಿಟ್ಟು ಸಪ್ರೇಟಾಗಿ ಪ್ಲೇಟ್ನ ಮುಚ್ಚಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಆಮೇಲೆ ಸಣ್ಣದೊಂದು ಮಿಕ್ಸಿ ಜಾರನ್ನ ತಗೋಬೇಕು. ಅದಕ್ಕೆ ಸ್ವಲ್ಪ ಒಂದು ಐವತ್ತು ಗ್ರಾಮ್ಗಿಂತ ಸ್ವಲ್ಪ ಇನ್ನೂ ಕಡಿಮೆನೇ ಸಕ್ಕರೆನ ಹಾಕ್ಕೋಬೇಕು. ಒಂದು ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊಂಡ್ರೆ ಸಾಕು. ಅದ್ರ ಒಳಗಡೆ ಸ್ವಲ್ಪ ಚಿಕ್ಕದು ಬಟ್ಟೆ ಪೀಸ್ ಬಿದ್ದುಬಿಟ್ಟಿತ್ತು, ದಾರ ದಾರ ಬಿದ್ದುಬಿಟ್ಟಿತ್ತು. ಸೊ ಅದರಿಂದ ಅದನ್ನು ತೆಗೆದೆ, ಯಾರೂ ತಪ್ಪು ತಿಳ್ಕೊಬೇಡಿ. ಆಮೇಲೆ ಅದ್ರ ಜೊತೆಗೆ ಒಂದು ಏಳರಿಂದ ಎಂಟು ಏಲಕ್ಕಿನ ಸೇರಿಸ್ಕೊಂಡೆ. ಇದು ಘಮ ಜಾಸ್ತಿ ಇಲ್ಲ, ಹಳೆ ಸ್ಟಾಕ್ ಆಗಿರೋದ್ರಿಂದ ಅದನ್ನು ಸೇರಿಸ್ಕೊಂಡು ನೀಟಾಗಿ ನುಣ್ಣಗೆ ಒಂದೇ ಸಲ ಅಷ್ಟೇ ಗ್ರೈಂಡ್ ಮಾಡಿದ್ರೆ ಅದು ಫುಲ್ಲು ಪೌಡ್ರ್ ಆಗಿಬಿಡುತ್ತೆ. ಅದನ್ನು ಪೌಡ್ರು ಮಾಡಿಕೊಂಡು ಸೈಡ್ಗೆ ನಾವು ಎತ್ತಿಟ್ಕೋಬೇಕಾಗುತ್ತೆ. ಸೈಡ್ಗೆ ಎತ್ತಿಟ್ಕೊಂಡು ನೆಕ್ಸ್ಟು ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಕೋಬೇಕು. ಆಮೇಲೆ ನೆಕ್ಸ್ಟು ಅದನ್ನು ಮಾಮೂಲಿ ನಾವು ಈಗ ಪೂರಿ ಮಾಡ್ತೀವಿ ಅಲ್ವಾ, ಮತ್ತು ಮೈದಾನ ನೀವು ಚಿ ಇದಕ್ಕೆ ಪೂರಿಗೆ ಕಲಿಸ್ಕೋತೀರ ಅಲ್ವಾ, ಕಲಿಸ್ಕೊಂಡಾಗ ಮೈದಾನ ಇನ್ನೊಂದು ಸ್ವಲ್ಪ ಇಟ್ಕೋಬೇಕು. ಇವಾಗ ಹೇಗೆ ನಾವು ಪೂರಿ ಒತ್ತಬೇಕಿದ್ರೆ, ಚಪಾತಿ ಒತ್ತಬೇಕಿದ್ರೆ ಗೋಧಿ ಹಿಟ್ಟನ್ನ ಅಡ್ಜಸ್ಟ್ ಮಾಡಿಕೊಂಡು ನಾವು ಯಾವ ಥರ ಒತ್ಕೋತೀವಿ, ಸೇಮ್ ಇದರಲ್ಲೂ ಕೂಡ ಅದೇ ಥರನೇ ಮೈದಾನ ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಇವಾಗ ನಾವು ಪೂರಿ ಒತ್ಕೋತೀವಿ ಗೊತ್ತಾ ಮಾಮೂಲಿ, ಆ ಪೂರಿ ಅಳತೆಗೇ ಒತ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ನೀವು.
ಒಂದು ಕಲ್ಲಿದೆ ನಮ್ಮ ಅಮ್ಮನ ಮನೇಲಿ, ತುಂಬ ಚೆನ್ನಾಗಿದೆ ಇದು ಕಲ್ಲು. ಆ ಕಲ್ಲು ಮೇಲೆ ನಾನು ಈ ರೀತಿಯಾಗಿ ಮೈದಾನ ಮೈದಾ ಪೌಡ್ರನ್ನ ಪೂರ್ತಿ ಸ್ವಲ್ಪ ಸ್ವಲ್ಪ ಉದುರಿಸ್ಕೊಂಡು ನೀಟಾಗಿ ಈ ರೀತಿಯಾಗಿ ಒಂದು ಸೈಜ್ ಬರಬೇಕು, ಪೂರಿ ಸೈಜು, ಆ ರೀತಿಯಾಗಿ ನಾನು ಒತ್ಕೊಂಡೆ. ಆಮೇಲೆ ಎಣ್ಣೆ ಕಾಯಕ್ಕಾದ ಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದು ಫಸ್ಟು ನಾವು ಕರ್ಜಿಕಾಯಿನ ಮಾಡಿದ್ವಿ. ಸೊ ಅದರಿಂದ ಸ್ವಲ್ಪ ಎಣ್ಣೆ ಎಣ್ಣೆ ಒಳಗಡೆ ಎಲ್ಲ ಬಿಟ್ಕೊಂಡಾಗ ಅದು ಕಪ್ಪು ಕಪ್ಪಗಾಗುತ್ತಲ್ವ, ಸೊ ಅದರಿಂದ ಆ ರೀತಿ ಎಣ್ಣೆ ಇದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಆಮೇಲೆ ಲಾಸ್ಟಲ್ಲಿ ನಾವು ಪೂರಿ ಮಾಡಿದ್ದು ಹೆಂಗೆ ನಾವು ಇವಾಗ ಪೂರಿಗೆ ಕಲಿಸ್ಕೊಂಡಿದ್ದೀವೋ ಮೈದಾನ, ಅದೇ ಅದಕ್ಕೇ ನಾವು ಚಿ ಇದಕ್ಕೆ ಕರ್ಜಿಕಾಯಿನೂ ಕಲಿಸ್ಕೊಳ್ಳೋದು. ಸೊ ಫಸ್ಟು ಕಲಿಸ್ಕೊಂಡು ಮಿಕ್ಕಿದಾದಮೇಲೆ ಅದೇ ಕರ್ಜಿಕಾಯಿಗೆ ಅದೇ ಮೈದಾಗೆ ಕರ್ಜಿಕಾಯಿದು ಇರುತ್ತಲ್ವ ಮೈದಾ, ಅದರಲ್ಲೇ ಮಿಕ್ಕಿದ್ದಕ್ಕೆ ಪೂರಿ ಮಾಡ್ಕೊಳ್ಳೋದು ನಾವು. ನಾನು ನಿಮಗೆ ಅಳತೆ ಇದನ್ನು ರೆಸಿಪಿ ತೋರಿಸೋದಕ್ಕೋಸ್ಕರ ನಾನು ಅದರದ್ದು ಇದ್ರದ್ದು ಎರಡೂ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ ವೀಡಿಯೋಸ್ನ, ಯಾರೂ ತಪ್ಪು ತಿಳ್ಕೊಬೇಡಿ. ತೋರಿಸ್ತೀನಿ ನಾನು ನೆಕ್ಸ್ಟು ಕರ್ಜಿಕಾಯಿದು ಬರುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ, ಅದರದ್ದು ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ ಹೇಳ್ಬಿಟ್ಟು. ಆಮೇಲೆ ಈ ರೀತಿಯಾಗಿ ಮಾಮೂಲಿ ಸೇಮ್ ನೀವು ಪೂರಿ ಯಾವ ಥರ ಮಾಡ್ಕೋತೀರೋ ಅದೇ ಥರನೇ ಈ ರೀತಿಯಾಗಿ ಕಾದಿರೋ ಎಣ್ಣೆಗೆ ಹಾಕ್ಕೊಂಡು ಈ ಥರ ಉಬ್ಬಿದ ಮೇಲೆ ಅದನ್ನು ತೆಗೆದು ಆಮೇಲೆ ನಾವು ಸಕ್ಕರೆ ಪುಡಿ ಮಾಡಿ ಇಟ್ಟಿರ್ತೀವಲ್ವ, ಅದನ್ನು ಈ ರೀತಿ ಎರಡು ಕಡೆ ಸೈಡ್ಗೂ ನೀಟಾಗಿ ಸಕ್ಕರೆ ಪುಡಿನ ಉದುರಿಸ್ಕೋಬೇಕು. ಅದು ಬಿಸಿ ಇದ್ದಾಗಲೇ ಉದುರಿಸ್ಕೊಂಡ್ರೆ ನೀಟಾಗೆಲ್ಲ ಕಚ್ಕೊಳ್ಳುತ್ತೆ. ಅದು ತಣ್ಣಗಾದ್ಮೇಲೆ ಉದುರ್ಸೋಕೆ ಹೋದರೆ ಚೆನ್ನಾಗಿರಲ್ಲ, ಅದು ಕಚ್ಕೊಳ್ಳೋದೇ ಇಲ್ಲ, ಅದು ಸಕ್ಕರೆ ಪುಡಿ ಎಲ್ಲ ಉದುರಿ ಉದುರಿ ಹೋಗ್ಬಿಡುತ್ತೆ. ಅದ್ರ ಜೊತೆಗೆ ಕಾಯಿಸಿ ಆರಿಸಿದ ಹಾಲಿರುತ್ತಲ್ವ, ಅದ್ರ ಜೊತೆಗೆ ಈ ಪೂರಿ ಮತ್ತು ಸಕ್ಕರೆ ಪುಡಿ ಎಲ್ಲ ಇರುತ್ತಲ್ವ, ಜೊತೆಗೆ ತಿಂತಿದ್ರೆ ಎಷ್ಟು ಮಜವಾಗಿರುತ್ತೆ ಅಂದರೆ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಈಸಿ, ಏನು ಕಷ್ಟ ಅಂಥದ್ದು ಏನೂ ಇಲ್ಲ ಇದರಲ್ಲಿ, ತುಂಬ ಈಸಿಯಾಗಿದೆ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಮತ್ತು ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ ಅಂತ ಕೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.